ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಕಲಚೇತನರ ಶ್ರೇಯೋಭಿವೃದ್ಧಿಗೆ ಸದಾ ದುಡಿಯುತ್ತಿರುವ ರಾಜು ತೇರದಾಳ್ ಅವರು, ಅಂದರೆ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ಬಾಗಲಕೋಟೆ ಅವರು, ಈ ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ವಿಶೇಷ ಚೇತನದಿಂದ ಹಣ ವಸೂಲಿ ಮಾಡಿದಂಥ MRW ಅವರ ಬಗ್ಗೆ ಇಲಾಖೆ ತೆಗೆದುಕೊಂಡ ತೀರ್ಮಾನದ ಬಗ್ಗೆ ಮತ್ತು MRW VRWಗಳು ವಿಶೇಷ ಚೇತನರಿಗೆ ಮಾಡುತ್ತಿರುವ ಅನ್ಯಾಯಗಳು ಮತ್ತು ಮೋಸಗಳ ಬಗ್ಗೆ ಖಂಡನೀಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ವಿಶೇಷ ಚೇತನ ಕಾರ್ಯಕರ್ತರು ತಮ್ಮ ಹೋರಾಟಗಳು ವರ್ಷ ಪೂರ್ತಿ ಹೋರಾಟಗಳಲ್ಲಿ ತೊಡಗಿರುವುದನ್ನು ಬೇಸರ ವ್ಯಕ್ತಪಡಿಸಿ ಒಂದು ಅಭಿಪ್ರಾಯವನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ಒಂದು ವರದಿಯನ್ನು ತಾವೆಲ್ಲ ಗಮನಿಸಬೇಕಂತ ಕೇಳ್ಕೊತಾ ಇದ್ವಿ. ಧನ್ಯವಾದಗಳು.
ಒಂದು ಮನವಿ ಕೊಡಕ್ಕೆ ಹೋದಾಗ ಬೆಂಗಳೂರಿಗೆ ನಾವು ಕೂಡ VRWಗಳನ್ನು ಮತ್ತು MRWಗಳನ್ನು ಕಾಯಮಾತಿಯನ್ನು ಗೊಳಿಸಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಮನೆಯಲ್ಲಿ ಕೂಡ ಪ್ರಸ್ತಾಪ ಮಾಡೀವಿ. ಜೊತೆಗೆ ಇವತ್ತಿನ ದಿವಸ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೆ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಏನು ಈ ವಿಕಲಚೇತನರಿಗೆ ಏನು ಈ ರೀತಿ ಪದೇ ಪದೇ ಅನ್ಯಾಯಗಳು ಆಗ್ತಾ ಇರ್ತಾವ, ಅದನ್ನು ವಿರೋಧಿಸಿ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಈ ಸುದ್ದಿಯನ್ನು ಏನಪ್ಪ ಅಂತಂದರೆ ಎಲ್ಲ ಬಿತ್ತರಿಸ್ರಿ ಅಂತಕ್ಕಂಥ ಮಾತನ್ನು ಕೂಡ ನಾ ಈ ಮೂಲಕ ತಿಳಿಸುತ್ತಾ, ಈ ಒಂದು VRW MRWಗಳ ಒಕ್ಕೂಟ ವತಿಯಿಂದ ಏನು ಶ್ರೀರಂಗಪಟ್ಟಣದಿಂದ ಮೈಸೂರವರೆಗೆ ಒಂದು ಪಾದಯಾತ್ರೆಯನ್ನು ಇಂಥ ಒಂದು ಬಿರು ಬಸ್ಸಿನಲ್ಲಿ ಮಾಡ್ತಾ ಇರೋದು, ಇದು ಒಂದು ಸರ್ಕಾರಕ್ಕೆ ಮುಟ್ತಕ್ಕಂಥ ಒಂದು ಒಳ್ಳೆಯ ಹೋರಾಟ ಅಂತ ಹೇಳ್ಬೋದು. ಆದರೆ ನನ್ನ ಅನಿಸಿಕೆ ಪ್ರಕಾರ ಈಗ ಮೊನ್ನೆ ಈಗ ಹೋದ ಸಾರಿ ಒಂದು ಅಧಿವೇಶನದ ಮುಂಚಿತವಾಗಿ ಒಂದು ನಾಲ್ಕೈದು ದಿವಸ ಪ್ರತಿಭಟನೆ ಮಾಡಿದ್ರಿ. ಮತ್ತು ಪದೇ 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 ಮಾಡುವಂಥ ಅಧಿಕಾರಿಗಳು ಆಗಿರ್ಬೋದು ಅಥವಾ ಸರ್ಕಾರಕ್ಕೆ ಆಗಿರ್ಬೋದು, ಅತಿಯಾದ ಒಂದು ಇದು ಆಗಿರಬಾರ್ದು. ತಾವೆಲ್ಲರೂ ಕೂಡ ಹೋಗಿ ಸರ್ಕಾರದ ಜೊತೆ ಹೋಗಿ ಕೂತು ಮಾತಾಡ್ಕೊಂಡ್ರಿ ಮತ್ತು ಇನ್ನೊಂದಿಷ್ಟು ಟೈಮ್ ಕೊಟ್ಟು ಮಾಡಿದ್ರೆ ಸ್ವಲ್ಪ ಒಳ್ಳೇದಿತ್ತು. ನಾನು ಒಬ್ಬ VRW ಆಗಿ ಕೆಲಸ ಮಾಡಿದ್ದೀನಿ. ಇವಾಗ ಬಿಟ್ಟರೆ ಏನಾಯಿತು, ನಾನು VRW ಮ್ಯಾಗ ಅತಿ ಒಂದು.
ಏನಪ್ಪ ಅಂತಂದ್ರೆ ಅವ್ರ ಮೇಲೆ ಪ್ರೀತಿಯನ್ನು ಹೊಂದಿರತಕ್ಕಂಥ ಒಂದು ಏನು ವಿಚಾರ ಅಂತಂದರೆ, ಪದೇ ಪದೇ ಪ್ರತಿಭಟನೆಗಳು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ವಲ್ಪ ಬೇಜಾರು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಕೂಡ ಮೊನ್ನೆ ದಿವಸ ಒಂದು ಮನವಿ ಕೊಡಕ್ಕೆ ಹೋದಾಗ ಬೆಂಗಳೂರಿಗೆ ನಾವು ಕೂಡ VRWಗಳನ್ನು ಮತ್ತು MRWಗಳನ್ನು ಕಾಯಮಾತಿಯನ್ನು ಗೊಳಿಸ್ಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಮನೆಯಲ್ಲಿ ಕೂಡ ಪ್ರಸ್ತಾಪ ಮಾಡೀವಿ. ಜೊತೆಗೆ ಇವತ್ತಿನ ದಿವಸ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೆ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಏನು ಈ ವಿಕಲಚೇತನರಿಗೆ ಏನು ಈ ರೀತಿ ಪದೇ ಪದೇ ಅನ್ಯಾಯಗಳು ಆಗ್ತಾ ಇರ್ತಾವ, ಅದನ್ನು ವಿರೋಧಿಸಿ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಈ ಸುದ್ದಿಯನ್ನು ಏನಪ್ಪ ಅಂತಂದರೆ ಎಲ್ಲ ಬಿತ್ತರಿಸ್ರಿ ಅಂತಕ್ಕಂಥ ಮಾತನ್ನು ಕೂಡ ನಾ ಈ ಮೂಲಕ ತಿಳಿಸುತ್ತಾ, ನನ್ನ ಹೆಸರು ರಾಜು ತೇರದಾಳ ಅಂತೇಳಿ, ಬಾಗಲಕೋಟೆ ಜಿಲ್ಲೆಯ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು. ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ತುಮಕೂರು ಜಿಲ್ಲೆಯ ಒಂದು ಮಧುಗಿರಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ವಿಕಲಚೇತನರ ಯಂತ್ರ ಚಾಲಿತ ವಾಹನವನ್ನು ಕೊಡದೆ ಅವರ ಹತ್ತಿರ ಒಂದು ಏನು 20,000 ರೂಪಾಯಿ ಒಂದು VRW ಆಗಿರ್ಬೋದು, MRW ಆಗಿರ್ಬೋದು, ಏನು ಈ ಒಂದು ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ, ಇದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಯಾಕಂತಂದ್ರೆ ವಿಕಲಚೇತನರಿಂದ ವಿಕಲಚೇತನರಿಗಾಗಿ ವಿಕಲಚೇತನರಿಗೋಸ್ಕರ ಇಲ್ಲಿ ಕಾರ್ಯವನ್ನು ನಿರ್ವಹಿಸಲಿ. ಯಾಕಂದ್ರೆ ವಿಕಲಚೇತನರ ನೋವನ್ನು ವಿಕಲಚೇತನಿಗೆ ಗೊತ್ತಿರ್ತೈತಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು VRW MRW ಅಂತೇಳಿ ನೇಮಕ ಮಾಡಿದ್ದಾರೆ. ಕಾರಣ ನಮ್ಮ ವಿಕಲಚೇತನರ ಕೂತ್ಕೊಂಡು ಈ ರೀತಿ ವಿಕಲಚೇತನರಿಗೆ ಮಾಡ್ತಕ್ಕಂಥ ಅತಿಯಾದ ಈ ರೀತಿ ಅನ್ಯಾಯಗಳು ಬಹಳಷ್ಟು ನಾವು ಕಾಣ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಬಹುಶಃ ಅಲ್ಲಿ ಅವರು ಮಧುಗಿರಿ ತಾಲೂಕಿನಲ್ಲಿ ಇರ್ತಕ್ಕಂಥ ಲಕ್ಷ್ಮಣ್ ಅಂತ ಒಂದು ಏನೋ ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳಿದ ನಂತರ ಬಹುಶಃ ಎಲ್ಲರಿಗೂ ಗೊತ್ತಾಗಿರ್ಬೋದು. ಇಂಥವು ಹತ್ತು ಹಲವಾರು ಕಡೆ. ಯಾಕಂತಂದ್ರೆ ಅಳಲು ಭಾಳಷ್ಟು ಅಳಲು ಐತಿ ವಿಕಲಚೇತನ ಕಡೆ. ಯಾಕಂದ್ರೆ ಅಲ್ಲಿದಲ್ಲಿ ಅಲ್ಲಿದಲ್ಲಿ ಮುಚ್ಕೊಂಡು ಯಾರ ಮುಂದೆ ಹೇಳಿದ್ರೆ ಏನಾಕತ್ತಪ್ಪ ಅಂತಕ್ಕಂಥ ಒಂದು ದೃಷ್ಟಿ ಏನ್ರಿ. ಮತ್ತವರು ಈ ಸರಿ ನಾವು ಮತ್ತು ಜನರ ಮುಂದೆ ಹೇಳಿದ್ರೆ ಅವರು ಹೊಳ್ಳಿ VRW ಮತ್ತು ಯಾವುದೇ ಬರ್ತಕ್ಕಂಥ ಸರ್ಕಾರ ಸೌಲಭ್ಯ ಕೊಡದೇ ಇರ್ಬೋದು ಅಂಥೇಳಿ ಅಂಜಿ ಯಾರು ಈ ಒಂದು ಮಾಧ್ಯಮದ ಮುಂದೆ ಬರಾಕ ಹೆದರ್ತಾರೆ. ಯಾಕಂದ್ರೆ ನಾವು ಒಂದೇ ವಿನಂತಿ ಮಾಡ್ಕೋತೀವಿ, ವಿಕಲಚೇತನರು ಮೊದಲು ಏನಿತ್ತಪ್ಪ ಅಂದ್ರೆ 750 ರೂಪಾಯಿ ಒಂದು ಗೌರವಧನದ ಆಧಾರ ಮ್ಯಾಗ ಸುಮಾರು 2007-8ರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಯೋಜನೆ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 9,000 ರೂಪಾಯಿ ಈಗ ಐದು ಸಂಬಳ. ಅಂದ್ರೆ ಒಂದು ದಿವ್ಸಕ್ಕೆ ಒಂದು 300 ರೂಪಾಯಿ ಆಯ್ತಂದ್ರೆ ಏನು ಕಡಿಮೆ ಅಲ್ಲ. ಆ 300 ರೂಪಾಯಿ ತೊಗೊಂಡು ಕೆಲಸ ಮಾಡಲಿ. ಜೊತೆಗೆ ಈಗ ತಾವುಗಳು ಏನು ಹೋರಾಟ ಮಾಡತ್ತೀರಿ ಕನಿಷ್ಠ ವೇತನ ಬೇಕಂತ ಹೇಳಿ, ಅದು ನಾವು ನಿಮ್ಮ ಹೋರಾಟಕ್ಕೆ ನಾವು ವಿರೋಧಿಲ್ಲ. ಒಂದು ಇತಿಮಿತಿ ಇರಬೇಕಾಗತ್ತೆ. ಯಾಕಂತಂದ್ರೆ ನಮ್ಮ ವಿಕಲಚೇತನರನ್ನು ನಾವು ವಿಕಲಚೇತನ ಕೆಲಸ ಮಾಡ್ತೀವಿ ಅಂತಂದ್ರೆ ವಿಕಲಚೇತನರ ಪರವಾಗಿ ನಾವು ಧ್ವನಿಯನ್ನು ಎತ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ವಿಕಲಚೇತನ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯ ಆಗಬೇಕು ವಿನಃ ಈ ರೀತಿ ಅವ್ರ ಕಡೆ ಹಣ ಲೂಟಿ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೂ ಹಲವಾರು ಬೇರೆ ಬೇರೆ ವಿಚಾರಗಳು ನಾವು ನೋಡ್ತಿರ್ತೀವಿ ಕಣ್ಣಾರೆ. ಯಾಕಂದ್ರೆ ನಾನು ಕೂಡ ಒಬ್ಬ ಒಂದು VRW ಆಗಿ ಸುಮಾರು 4 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸೀನಿ ಏನ್ರಿ. ಆದರೆ ಜೊತೆಗೇನ ಈಗಾದರೂ ಕೂಡ ನಾವು ವಿಕಲಚೇತನರ ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ದಯವಿಟ್ಟು ಈ ಒಂದು ತುಮಕೂರು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಆಮೇಲೆ ತುಮಕೂರಿನ ಏನು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಆಗಿರ್ಬೋದು, ಜೊತೆಗೆ ನಮ್ಮ ನಿರ್ದೇಶಕರಾಗಿರ್ಬೋದು, ಆಮೇಲೆ ಕಮಿಷನರು, ತತ್ಕ್ಷಣ ಇವರನ್ನು ಯಾರೋ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ VRW ಜೊತೆಗೆ ಆ MRW ಅನ್ನು ತತ್ಕ್ಷಣ ಅಲ್ಲಿಂದ ಅವರನ್ನು ಅಮಾನತ್ ಮಾಡಬೇಕು, ಕೆಲಸದಿಂದ ತೆಗೆದು ಹಾಕಬೇಕು ಅಂಥೇಳಿ ನಾವು ಈ ಒಂದು ವಿನಂತಿಯನ್ನು ಮಾಡ್ಕೋತಾನೆ. ಯಾಕಂತಂದ್ರೆ ಇಲ್ಲಿ ಹಲವಾರು ಕಡೆ ಈ ರೀತಿ ನಾವು ಕಾಣಾಕತ್ತೀವಿ. ನೀವು ಇದೇ ರೀತಿ ಬಿಟ್ಕೋತ ಬಿಟ್ಕೋತ ಹೋದ್ರೆ ಎಲ್ಲರೂ ಅದನ್ನ ಆಗಿಬಿಡ್ತಾರೆ. ಆಮೇಲೆ ವಿಕಲಚೇತನದಿಂದ ವಿಕಲಚೇತನಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸ ಆಗ್ತೈತಿ. ಅದರಿಂದ ಎಚ್ಚೆತ್ತುಕೊಂಡು ಅವರನ್ನು ತತ್ಕ್ಷಣ ಅಲ್ಲಿ ಅಮಾನತ್ ಮಾಡ್ಬೇಕಂತ ಹೇಳಿ ಈ ಒಂದು ನಮ್ಮ ಸಂಘಟನೆ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.